Did she go to school?
ಅವಳು ಶಾಲೆಗೆ ಹೋಗಲಿಲ್ವಾ?
Didn't she go to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Was she go, going to school?
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't she going to school?
ಅವಳು ಶಾಲೆಗೆ ನಾಳೆ ಹೋಗ್ತಾಳಾ?
Will she go to school tomorrow?
ಅವಳು ನಾಳೆ ಶಾಲೆಗೆ ಹೋಗಲ್ವಾ?
Won't she go to school tomorrow?
ಅವಳು ಶಾಲೆಗೆ ಹೋಗ್ತಾ ಇರ್ತಾಳಾ?
Will she be going to school?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ?
Won't she be going to school?
Okay, so ಇವಾಗ ಒಂದು ಎಲ್ರಿಗೂ ಒಂದು ಐಡಿಯಾ ಸಿಕ್ತಲ್ಲ. ಈಗ ನೆಕ್ಸ್ಟ್ ನೋಡಿ, it. It ಅಂದರೆ ಅದು. ಸಿ, ಅದು ಶಾಲೆಗೆ ಹೋಗೋದು ಅನ್ನೋ ಸೆಂಟೆನ್ಸ್ ಅಷ್ಟು it's not meaningful, but ಅದು ಅನ್ನೋದನ್ನು ನಾವು ಹಿಂಗೆ ಬಳಸಿದಾಗ ಇದು ಹೀಗೆ ಬರುತ್ತೆ. ಒಂದು ವೇಳೆ ಅದು, ಈಗ ಒಂದು ವೇಳೆ ನಾವು ನಾಯಿ, ಬೆಕ್ಕು ಅಥವಾ ಪೆಟ್ಸ್, ಪೆಟ್ಟನ್ನು ಯಾರ ಜೊತೆ ಸ್ಕೂಲಿಗೆ ಕರ್ಕೊಂಡು ಹೋಗೋದಾದರೆ, ಅಥವಾ you can say some vehicle, ಯಾವುದಾದ್ರೂ ವೆಹಿಕಲ್, ಆ ವೆಹಿಕಲ್ ಸ್ಕೂಲಿಗೆ ಹೋಗುತ್ತಾ, ರೈಟ್, ಸಮಥಿಂಗ್ ಲೈಕ್ that. ಅದು ಶಾಲೆಗೆ ಹೋಗುತ್ತಾ?
Does it go to
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
school?
ಅದು ಶಾಲೆಗೆ ಹೋಗಲ್ವಾ?
Doesn't it go to school?
ಅದು ಶಾಲೆಗೆ ಹೋಗ್ತಾ ಇದೆಯಾ?
Is it going to school?
ಅದು ಶಾಲೆಗೆ ಹೋಗ್ತಾ ಇಲ್ವಾ?
Isn't it going to school?
ಅದು ಶಾಲೆಗೆ ಹೋಯ್ತಾ?
Did it go to school?
ಅದು ಶಾಲೆಗೆ ಹೋಗಲಿಲ್ವಾ?
Didn't it go to school?
ಅದು ಶಾಲೆಗೆ ಹೋಗ್ತಾ ಇತ್ತಾ?
Was it going to school?
ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't it going to school?
ಅದು ಶಾಲೆಗೆ ನಾಳೆ ಹೋಗುತ್ತಾ?
Will it go to school?
ಅದು ನಾಳೆ ಶಾಲೆಗೆ ಹೋಗೋದಿಲ್ವಾ?
Won't it go to school tomorrow?
ಅದು ಶಾಲೆಗೆ ನಾಳೆ ಹೋಗ್ತಾ ಇರುತ್ತಾ?
Will it be going to school?
ಅದು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
Won't it be going to school?
Okay, very good. Okay, so ಇದಿಷ್ಟೇ ಇರೋದು. ನೀವು do, does, will, did, was, are, am ಇದೆಲ್ಲ ಎಲ್ಲಿ ಬಳಸ್ತೀರಾ ಅನ್ನೋದು ಮುಖ್ಯ. ಓಕೆ, do ಎಲ್ಲಿ ಬಳಸ್ತೀವಿ ಒಂದ್ಸಲ ನಾನು ನಿಮಗೆ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಡೂ
Do I go to school? ನಾನು ಶಾಲೆಗೆ ಹೋಗ್ತೀನಾ? Do you go to school? ನೀನು ಶಾಲೆಗೆ ಹೋಗ್ತೀಯಾ? Do we go to school? ನಾವು ಶಾಲೆಗೆ ಹೋಗ್ತೀವಾ? Do they go to school? ಅವ್ರು ಶಾಲೆಗೆ ಹೋಗ್ತಾರಾ? Got it? ಇದು ಸಿಂಪಲ್ ಪ್ರೆಸೆಂಟಲ್ಲಿ ನಾವು I, you, V, ದೇಗೆ do question ಮಾಡ್ತೀವಿ. Do you, do they, do we. Okay, ಅಂದರೆ ಸಾಮಾನ್ಯವಾಗಿ ಹೋಗ್ತೀರಾ ಶಾಲೆಗೆ ಅಂತ. ಈಗ ಅದೇ ಪ್ರಶ್ನೆನ ನೀವು ಶಾಲೆಗೆ ಹೋಗಲ್ವಾ, ಅಲ್ಲ ಅವರು ಶಾಲೆಗೆ ಹೋಗಲ್ವಾ, don't they go to school? ನಾವು ಶಾಲೆಗೆ ಹೋಗಲ್ವಾ, don't we, don't we go to school? ನೀನು ಶಾಲೆಗೆ ಹೋಗಲ್ವಾ, don't you go to school? ನಾನು ಶಾಲೆಗೆ ಹೋಗಲ್ವಾ, don't I go to school? Okay, so I, you, we, they ಬಂದಾಗ ಡೂ ಮತ್ತು ಡೋಂಟನ್ನು ಬಳಸ್ತೀವಿ. ಅದು ಕ್ವೆಶ್ಚನ್ ಆಗಿರ್ಬೋದು, ಇಲ್ಲ positive sentence or negative sentence ಆಗಿರ್ಬೋದು. I, U, V ಬಂದಾಗ ಡೂನೇ ಬಳಸಬೇಕು. ಯಾವಾಗ? ಸಿಂಪಲ್ ಪ್ರೆಸೆಂಟಲ್ಲಿ. ಸಿಂಪಲ್ ಪ್ರೆಸೆಂಟ್ ಅಂದರೆ ಏನು? ಸಾಮಾನ್ಯವಾಗಿ ಮಾಡುವಂಥದ್ದು ಅಥವಾ ಪದೇ ಪದೇ ಮಾಡುವಂಥದ್ದು. ಓಕೆ, ಈಗ next, am I going to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? ನೀನು, are you going to school? ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? ಆಮೇಲೆ ನಾವು, are we going to school? See, ನಾನು ಅಂದಾಗ ಆಮ್ I, ನೀನು ನಾವು ಅಂದಾಗ are you, are we going to school? ನಾವು ಶಾಲೆಗೆ ಹೋಗ್ತಾ ಇದ್ದೀವಾ? Are they going to school? ಅವರು ಶಾಲೆಗೆ ಹೋಗ್ತಾ ಇದ್ದಾರಾ? ಓಕೆ, ನೆಕ್ಸ್ಟ್ ಹಾಗೆ ಅದರದ್ದು ನೆಗೆಟಿವ್ ಏನಾಗುತ್ತೆ? Is he, she, it ಆಮೇಲೆ ಹೇಳ್ತೀನಿ. Aren't, see, are they going to school? ಅಲ್ಲಿ ನೆಗೆಟಿವ್ ಹಾಕಬೇಕು. Aren't they going to school? ಅವ್ರು ಶಾಲೆಗೆ ಹೋಗ್ತಾ ಇಲ್ವಾ? Aren't we going to school? ನಾವು ಶಾಲೆಗೆ ಹೋಗ್ತಾ ಇಲ್ವಾ? Aren't you going to school? ನೀನು ಶಾಲೆಗೆ ಹೋಗ್ತಾ ಇಲ್ವಾ? Am I not going to school? See, am I not ಅಂತ ಹೇಳಿದ್ರ ಬದಲು you can also say ain't I go to school or aren't I ಅಂತಲೇ ಹೇಳ್ಬೋದು. ಆರಂಟ್ I common ಆಗಿ ಯೂಸ್ ಮಾಡಲ್ಲ. Okay, next, did I go to school? ನಾನು ಶಾಲೆಗೆ ಹೋದ್ನಾ? Did you go to school? ನೀನು ಶಾಲೆಗೆ ಹೋದ್ಯಾ? Did we go to school? Did ಬಂದು ಕಾಮನ್ ಎಲ್ಲರಿಗೂ ಆಗುತ್ತೆ. Did I, did you, did we, did they, did he, did she, did it. Okay, so ಅದು ಕನ್ಫ್ಯೂಷನ್ ಬೇಡ. ಹಾಗೆ ಅದನ್ನು ಹೋಗಲಿಲ್ವಾ ಅಂತ ಕೇಳೋಕ್ಕೆ didn't I go to school, didn't you go to school, didn't we go to school, didn't they go to school. Okay, ಹಾಗೆ ನೆಕ್ಸ್ಟ್ ನೋಡಿ, ನೀ ಅವರು ಶಾಲೆಗೆ ಹೋಗ್ತಾ ಇರಲಿಲ್ಲ, ಇರ್ ಅವರು ಶಾಲೆಗೆ ಹೋಗ್ತಾ ಇದ್ರಾ, ಇದ್ರಾ ಇರಲಿಲ್ವಾ? Were they, were they going to school? ಅವರು ಶಾಲೆಗೆ ಹೋಗ್ತಾ ಇದ್ರಾ ಇರಲಿಲ್ವಾ ಅಂತ ಕೇಳೋಕ್ಕೆ ವರ್ they not ಅಂತ ಹೇಳ್ಬೋದು, ಆರ್ ವರಂಟ್ they ಅಂತ ಹೇಳ್ಬೋದು. Weren't they going to school? ಅವ್ರು ಶಾಲೆಗೆ ಹೋಗ್ತಿರ್ಲಿಲ್ವಾ, ಮತ್ತೆ ಎಲ್ಲಿಗೆ ಹೋಗ್ತಿದ್ರು? ಓಕೆ, ಹಾಗೆ ವರ್ ವಿ, ನಾವು ಹೋಗ್ತಾ ಇರಲಿಲ್ವಾ?
Were you, ನೀನು ಹೋಗ್ತಾ ಇರಲಿಲ್ವಾ? ವಾಸ್ I, ನಾನು ಹೋಗ್ತಾ ಇರಲಿಲ್ವಾ? Okay, was I, were you, were they, were we. Okay, ಈಗ he she it ಅಂತ ಬಂದಾಗ ಇದರಲ್ಲಿ ನೋಡಿ will will ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ. He she it ತಗೊಳ್ಳೋಣ. Does he go to school? Does she go to school? ಅವಳು ಶಾಲೆಗೆ ಹೋಗ್ತಾಳಾ, ಹೋಗ್ತಾ ಇದ್ದಾಳಾ, ಹೋಗ್ತಾ ಇರ್ತಾಳಾ ಅದಲ್ಲ. ಡಸ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಸಾಮಾನ್ಯವಾಗಿ ಅವಳು ಶಾಲೆಗೆ ಹೋಗ್ತಾಳಾ, ಅವಳು ಪ್ರತಿದಿನ ಶಾಲೆಗೆ ಹೋಗ್ತಾಳಾ, ಅಥವಾ ಅವಳು ವಾರಕ್ಕೆ ಎರಡು ಸಲನಾದರೂ ಶಾಲೆಗೆ ಹೋಗ್ತಾಳಾ? ಓಕೆ, ಸೊ ಆ ಥರ ಕೇಳೋದು. ಅಥವಾ ಅವಳು ಶಾಲೆಗೆ ಹೋಗಲ್ವಾ? Doesn't she go to school? ಅವಳು ಶಾಲೆಗೆ ಹೋಗೋದಿಲ್ವಾ? Doesn't she go to school? Isn't she going to school? ಈಗ ಅವಳು ಶಾಲೆಗೆ ಹೋಗ್ತಾ ಇಲ್ವಾ? Isn't she, doesn't he. Does ನಾವು does he, does she, does it, doesn't he, doesn't she, doesn't it. ಇದೆಲ್ಲ ಕಾಮನ್ ಆಗಿ ನಾವು ಎಲ್ಲಿ ಬಳಸ್ತೀವಿ? He she ಇಟ್ಟಿಗೆ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಕ್ವೆಶ್ಚನ್ ಮಾಡಬೇಕಾದ್ರೆ ಮತ್ತು ಆನ್ಸರ್ ಮಾಡಬೇಕಾದ್ರೆ, ಆನ್ಸರಲ್ಲಿ ಯೂಶ್ವಲಿ ನೆಗೆಟಿವಲ್ಲಿ ನೆಗೆಟಿವಲ್ಲಿ ಮಾತ್ರ ಆನ್ಸರಲ್ಲಿ ನಾವು ಹೇಳ್ತೀವಿ. For example, does she go to school ಅಂತ ಹೇಳಿದಾಗ yes she does go to school ಅಂತ ಹೇಳಲ್ಲ, yes she goes to school. ನೆಗೆಟಿವಲ್ಲಿ ಹೇಳ್ಬೇಕಾದ್ರೆ no she doesn't go to school, which means she does not go to school. Okay, right. ಈಗ ಎಸ್, ಈಗ ಇದನ್ನೇ ನಾವು ಆ್ಯನಿಮೇಷನ್ ಟೂ ಅಲ್ಲಿ ನೋಡೋಣ. ಸೊ ಈಗ ಏನಿರುತ್ತೆ ಅಂದರೆ ನಿಮಗೆ ಜಸ್ಟ್ ಕನ್ನಡದಲ್ಲಿದೆ, ಸಾರಿ ಇಂಗ್ಲೀಷಲ್ಲಿ ಆಲ್ರೆಡಿ ಸೆಂಟೆನ್ಸ್ ಇದೆ, ಅದರ ಸರಿಯಾದ ಮೀನಿಂಗ್ ನಿಮಗೆ ಗೊತ್ತಾ ಅನ್ನೋದು ನೀವು you have to make sure. Okay, ಸರಿಯಾದ ಮೀನಿಂಗ್ ನಿಮಗೆ ಗೊತ್ತಿರಬೇಕು. ಈಗ ನಾವು ಈಗ ಇದನ್ನು ಹೇಳಿ, ಯಾರಾದರೂ ಒಬ್ಬರು ಹೇಳಿ, do I go to school? ಕರೆಕ್ಟಾಗಿ ಸ್ಪಷ್ಟವಾಗಿ ಕನ್ನಡದಲ್ಲಿ ಪ್ರತಿಯೊಂದು ಲಾಸ್ಟಿಗೆ ನೀವು ನುಂಗಾಕ್ಬಾರ್ದು. ಲಾಸ್ಟ್ ನೀವು ಏನು ಹೇಳ್ತೀರಾ ಅದರಲ್ಲೇ ನಿಮಗೆ ಸರಿಯಾಗಿ ಅರ್ಥ ಆಗಿದೆಯಾ ಇಲ್ವಾ ಅಂತ ಇರುತ್ತೆ. ಲಾಸ್ಟ್ ಪದನ ನೀವು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿ, ಜೋರಾಗಿ ಉಚ್ಚಾರಣೆ ಮಾಡಬೇಕು. Okay, do I go to school?
ನಾನು ಶಾಲೆಗೆ ಹೋಗ್ತೀನ?
ಹಾಂ, am I going to school?
ನಾನು ಶಾಲೆಗೆ ಹೋದ್ನಾ?
ಹೋಗ್ತಾ ಇದ್ದೀನಿ.
ನಾನು ಶಾಲೆಗೆ ಹೋಗುತ್ತೇನೆ.
ಏ.
ಇದು ಪ್ರಶ್ನೆ ಅಲ್ವೇನಪ್ಪ? ಹೋಗುತ್ತೇನೆ ಪ್ರಶ್ನೆ ಹೆಂಗಾಗುತ್ತೆ? ಎಲ್ಲ ಪ್ರಶ್ನೆ ತಾನೇ ಇರೋದು ಇದು.
ಶಾಲೆಗೆ ಹೋಗ್ತಾ ಇದ್ದೀನ?
ಹೋಗ್ತಾ ಇರ್ತೀನ.
ಹೋಗ್ತಾ ಇರ್ತೀನ ಇಲ್ಲಿ ತಾನೇ, will I be going to school? ನಾ ಸಿ
ನಾನು ಶಾಲೆಗೆ ಹೋಗುತ್ತಾ ಇದ್ದೇನೆ.
one minute, I am going to school ಅಂದ್ರೆ ಏನು?
ನಾನು ಶಾಲೆಗೆ ಹೋಗ್ತಾ ಇದ್ದೇನೆ.
ಹಾಂ, ಅದೇ ಆ್ಯಮ್ ತೆಗೆದು ಈ ಕಡೆ ಹಾಕಿದ್ರೆ ಪ್ರಶ್ನೆ ಆಗುತ್ತೆ ತಾನೇ, ಟೆನ್ಸ್ ಹೆಂಗೆ ಚೇಂಜ್ ಆಗುತ್ತೆ? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school?
ನಾನು ಶಾಲೆಗೆ ಹೋಗಿದ್ದೇನಾ?
ನಾನು ಶಾಲೆಗೆ ಹೋದ್ನಾ?
ಕರೆಕ್ಟ್ ನೋಡಿ, ಲಾಸ್ಟ್ ಪದನ ಕರೆಕ್ಟಾಗಿ ಹೇಳಬೇಕೆಲ್ಲರು. ನಾನು ಶಾಲೆಗೆ ಹೋದ್ನಾ ಅಥವಾ ಹೋದೆನಾ? Okay, was I going to school?
ನಾನು ಶಾಲೆಗೆ ಹೋಗಿದ್ದೆ.
ಹೋಗ್ತೀನ.
ನಾನು ಶಾಲೆಗೆ ಹೋಗಿದ್ನಾ?
ನಾನು ಶಾಲೆಗೆ ಹೋಗಿದ್ನಾ ಹೆಂಗಾಗುತ್ತೆ?
ನಾನು ಶಾಲೆಗೆ ಹೋಗಿದ್ದೆ.
ಅಲ್ಲ, ಸಿ ಇಲ್ಲಿ I N G ಇದೆ ನಿಮಗೆ.
ಹೋಗ್ತೀನ.
I N G ಬಂದಾಗ ನಾನು ಹೇಳಿದೆ ತಾ ಯೂಸ್ ಮಾಡಬೇಕು ಅಂತ. It is very basic knowledge.
ಹೋಗ್ತಾ ಇದ್ನ?
ನಾನು ಶಾಲೆಗೆ ಹೋಗ್ ಹಾಂ will I go to school tomorrow?
ನಾನು ಶಾಲೆಗೆ ಹೋಗ್ತಾ ಇದ್ನ?
ನಾಳೆ ಟುಮಾರೋ ಯೂಸ್ ಮಾಡಿಲ್ಲ ಹೇಳು.
ನಾನು ನಾಳೆ ಶಾಲೆಗೆ ಹೋಗ್ತಾ
ನಾಳೆ ನಾನು ಶಾಲೆಗೆ ಹೋಗ್ತೀನಿ.
ಹೋಗುತ್ತೇನೆ.
ಹೋಗು.
ಹೋಗ್ತೀನ.
ಹ್ಮ್.
So this is a question. See, question mark ಇದೆ. ನೀವು ನಾನು ನಾಳೆ ಶಾಲೆಗೆ ಹೋಗ್ತೀನಿ, ಅದು ಹೆಂಗಾಗುತ್ತೆ? ಕ್ವೆಶ್ಚನ್ ಬರಬೇಕಲ್ಲಿ. Will I be going to school?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ.
Very good. Don't I go to school?
ನಾನು ಶಾಲೆಗೆ ಹೋಗ
ಹೋಗುದಿಲ್ವಾ?
ಹೋಗ್ಲಿಲ್ವಾ?
ಇಲ್ವಾ? ಹ್ಮ್.
ಹೋಗಲ್ಲ.
ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ?
ಹೋಗಲ್ವಾ ಶ್ರೀಕಾಂತ್, ಹೋಗಲ್ವಾ? It's a question.
Yes sir.
Am I not going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
ಇರು ಯಾಕಮ್ಮ ಬರುತ್ತೆ? ಇರು ಬಂದರೆ ಬಿ ಬರಬೇಕಲ್ವಾ?
ನಾನು ಶಾಲೆಗೆ ಹೋಗೋದಿಲ್ಲ.
ಹೋಗ್ತಿರ್ಲಿಲ್ಲ.
ಹೋಗ್ತಿರ್ಲಿಲ್ಲ. ಹ್ಮ್
ಅಲ್ಲ, ಇಲ್ಲಿ ಇದ್ರದ್ದು ಆಪೋಸಿಟ್ ಇಲ್ಲಿ ಇದೆ, ಇದನ್ನು ನೀವು ಅಲ್ಲಿ ನೋಡ್ಕೊಂಡಾದರೂ ಹೇಳ್ಬೋದಲ್ವಾ?
ಹ್ಮ್.
ನಾನು ಶಾಲೆಗೆ ಹೋಗುತ್ತಾ ಇದೀನಾ?
ಇರಲ್ಲ.
ಇಲ್ವಾ ಇಲ್ವಾ?
ಹೋಗ್ತಾ ಇಲ್ವಾ?
ಇರಲಿಲ್ಲ.
ಹಾಂ,
ಹೋಗ್ತಾ ಇಲ್ಲ.
ಹ್ಮ್ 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 ಹೋಗ್ತಾ ಇಲ್ಲ.
so these are very simple. ನೀವು ಇಲ್ಲೇ ತ ತಡವರಿಸಿದ್ರೆ ಮುಂದೆ ಕಷ್ಟ ಆಗಲ್ವಾ? ನಾನು ಅದನ್ನೇ ಹೇಳಿದ್ದು ಡೇ ಒನ್ನಿಂದ you you know ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಿರ್ಬೇಕಿತ್ತು. Okay, anyway, didn't I go to school?
ನಾಳೆ ನಾನು ಶಾಲೆಗೆ ಹೋಗ್ಲಿಲ್ಲ.
ನಾಳೆ ನಾನು ಶಾಲೆಗೆ ಹೋಗಲಿಲ್ಲ ಹೆಂಗಪ್ಪ ಆಗುತ್ತೆ? Didn't I go to school. ಇಲ್ಲೇನಿದೆ ನೋಡಿ, ಇದ್ರದ್ದು ಆಪೋಸಿಟ್ ತಾನೇ, ಇದ್ರದ್ದು ನೆಗೆಟಿವ್ ಮಾಡಿ ಕನ್ನಡದಲ್ಲೇ.
ನಾನು ಶಾಲೆಗೆ ಹೋಗ್ತಾ ಇಲ್ವಾ?
ಹೋಗ್ಲಿಲ್ವಾ?
ಹೋಗ್ತಾ ಇಲ್ವಾ ಹೆಂಗಾಗುತ್ತೆ? ಇಲ್ಲೇನೆ ಇಲ್ಲಿ ತಾನೇ ಇದ್ದಿದ್ದು ಹೋಗ್ತಾ ಇಲ್ವಾ. ಇದನ್ನ ನೋಡಿ, ಇದ್ರದ್ದು ಆಪೋಸಿಟ್ ಹೆಂಗೆ? ನಾನು ಶಾಲೆಗೆ ಹೋದ್ನಾ, ಅದ್ರದ್ದು ನೆಗೆಟಿವ್ ಏನು ಕನ್ನಡದಲ್ಲಿ?
ನಾನು ಶಾಲೆಗೆ ಹೋಗುತ್ತಿರಲಿಲ್ಲವಾ?
ಹೋಗುತ್ತಿರಲಿಲ್ಲವಾ, ಇಲ್ಲಿ ತಾನೇ ಇರೋದು.
ಹೋಗ್ಲಿಲ್ವಾ?
ನಾನು ಶಾಲೆಗೆ ಹೋಗಲಿಲ್ವಾ? ಈಗ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿರ್ತೀರ, ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ದೇ ಅವರು ಸುಮ್ಮನೆ ಆಟ ಆಡೋಕ್ಕೆ ಹೋದರೆ ಅವ್ರ ಹತ್ರ ನೀವೇನು ಕೇಳ್ತೀರಾ ಬಂದ ತಕ್ಷಣ? ನೀನು ಶಾಲೆಗೆ ಹೋಗ್ಲಿಲ್ವಾ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಲ್ವಾ? ಅಷ್ಟೇ. ಅದೆಲ್ಲ ಕಾಮನಾಗಿ ಯೂಸ್ ಮಾಡೋದೇ. ನಿಮ್ಮ ನಾನು ಹೇಳಿದಾಗ ಇಂಗ್ಲೀಷಲ್ಲಿ ಹೇಳಿದಾಗ ನಿಮಗೆ ಬೋರ್ಡಲ್ಲಿ ಬರೆದಾಗ ಅದಕ್ಕೆ ಅದು ವಾಸ್ is am ಅಂತ ಹೇಳಿದಾಗ ಏನೋ ದೊಡ್ಡದು ಅಂತ ಅನಿಸುತ್ತೆ. ನೀವು ಮಾತಾಡೋದೇ ಇದೆಲ್ಲ. ಓಕೆ, ನೀನು ಶಾಲೆಗೆ ಹೋಗ್ಲಿಲ್ವಾ, ಎಲ್ಲಿಗೆ ಹೋಗಿದ್ದೆ? Didn't you go to school or did you not go to school? Where did you go? Now tell me, where did you go? ಎಲ್ಲಿ ಹೋದೆ ನೀನು, ಎಲ್ಲಿ ಹೋದೆ? ಅಥವಾ ವೇರ್ have you been ಅಂತ ಕೇಳ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಇದ್ರದ್ದೇ ನೆಗೆಟಿವ್ ನೋಡಿ. ಬಹುಶಃ ನಿಮಗೆ ಕನ್ನಡದಲ್ಲೇ ಕನ್ಫ್ಯೂಸ್ ಆಗ್ತಾ ಇದೆ. ಓಕೆ, ಇರಲಿ, ಒಂದೆರಡು ಸಲ ಓದೋ ತನಕ ಅಷ್ಟೇ. Was I going to school ಅಂದ್ರೇನು? ನಾನು ಶಾಲೆಗೆ ಹೋಗ್ತಾ ಇದ್ನಾ? ಇದ್ರ ಓಕೆ, ಇದೇನಾಗುತ್ತೆ? Wasn't I going to school? ನಾನೇ ತೋರಿಸ್ಬಿಟ್ನಾ? ಓಕೆ,
ನಾನು ಶಾಲೆಗೆ ಹೋಗುತ್ತಾ ಇರಲಿಲ್ವಾ?
ಇರಲಿಲ್ವಾ ಅಷ್ಟೇ, ವೆರಿ ಸಿಂಪಲ್. ಇದ್ನಾ, ಇರಲಿಲ್ವಾ? Okay, won't I go to school tomorrow?
ಇರ್ಲಿಲ್ವಾ ಅಷ್ಟೇ.
ನಾನು ನಾಳೆ ಶಾಲೆಗೆ ಹೋಗೋದಿಲ್ವಾ? ಹೋಗಲ್ವಾ?
ಹೋಗಲ್ವಾ, ಹೋಗೋದಿಲ್ವಾ? Okay, won't I be going to school tomorrow?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
ಹಾಂ, ಸಿ ತಾ ಇಲ್ಲಿ ನೀವು ನೋಡಬೇಕಾಗಿದ್ದು ಏನೇನಿದೆ, ಬಿ ಇದೆ, I N G ಇದೆ. ಸೊ ತಾ ಹಾಕಬೇಕು, ಬಿ ಇರು ಹಾಕಬೇಕು. ಅವಾಗ ಏನಾಗುತ್ತೆ? ನಾ ಹೋಗುತ್ತಾ ಇರಲಿಲ್ವಾ?